ಪ್ರದೀಪ್ ಈಶ್ವರ ನಾವು ಹಿಂದೂನೆ ಏನ್ ಹಿಂದೂ ಧರ್ಮ ಅವ್ರ ಅಪ್ಪನ ಮನೆ ಸ್ವತ್ತ ಅಂತ ಕೇಳ್ತಾನಲ್ಲ ಅವನು ಪ್ರಜಾಪ್ರಭುತ್ವದಲ್ಲಿ ಏನ್ ಪ್ರಜಾಪ್ರಭುತ್ವಕ್ಕೆ ಬೆಲೆನೇ ಇಲ್ಲ ಇವ್ರು ಇವ್ರು ಮಾಡಿದ್ದ ಇವ್ರು ಆಡಿದ್ದೆ ಆಟ ಇವ್ರು ಮಾಡಿದ್ದೆ ಸರ್ಕಾರ ಇವ್ರು ಮಾಡಿದ್ದೆ ಆಜ್ಞೆ ಎಂತ ಕಾಲ ಬಂತು ಯಾವನು ಪ್ರದೀಪ್ ಈಶ್ವರ ನಾವು ಹಿಂದೂನೆ ಏನ್ ಹಿಂದೂ ಧರ್ಮ ಅವ್ರ ಅಪ್ಪನ ಮನೆ ಸ್ವತ್ತ ಅಂತ ಕೇಳ್ತಾನಲ್ಲ ಅವನು ಹೇಳ ಈಗ ಬಂದು ಹೊರಗಡಿಕೆ ಮತ್ತಾಡ ಈಗ ರಾತ್ರಿ ನಿಮ್ಮ ಸರ್ಕಾರ ಬಂದಲ್ಲಿ ಧ್ವಜ ಸ್ತಂಭ ಹೆಸಕ್ ಬರ್ತಾ ಎಲ್ಲಿ ಕುತ್ಕೊಂಡಿದ್ಯಾ ಈಗ ಬಂದ್ ಮಾತಾಡಿ ಈಗ ಆಚೆಗೆ ಈಗ ಹೇಳು ನಾವು ಹಿಂದೂನೇ ಅಂತ ಹೇಳ ಬಂದ ಆಚೆಗೆ ಇದಕ್ಕೆಲ್ಲ ಮಾತಾಡಕ್ ಗೊತ್ತಾಗುತ್ತೆ ಇಡೀ ಗ್ರಾಮ ಯಾವುದೇ ಹೋರಾಟಕ್ಕೆ ಕರೆ ಕೊಟ್ರು ಇಡೀ ಗ್ರಾಮದಲ್ಲಿ ಗ್ರಾಮಸ್ಥರು ಯಾವುದೇ ರೀತಿ ಹೋರಾಟಕ್ಕೆ ಕರೆ ಕೊಟ್ರು ನಾವು ಬರ್ತೀವಿ ಜೈಲು ಬರೋ ಕಾರ್ಯಕ್ರಮ ಆದ್ರೆ ಜೈಲ್ ಬರೋ ಕಾರ್ಯಕ್ರಮನೇ ಮಾಡೋಣ ಕೈಗೆ ನಾವೇನು ಇಲ್ಲಿ ಯಾವುದೋ ಇದನ್ನ ಹಾಕೊಂಡು ಕುತ್ಕೊಂಡಿಲ್ಲ ನಾಚಿಕೆ ಆಗ್ಬೇಕು ಇಡೀ ಗ್ರಾಮಸ್ಥರು ಕೆರೆಗೋಡಿನ ಗ್ರಾಮಸ್ಥರು ನೀವು ಎನ್ ಯಾವ ಹೋರಾಟಕ್ಕೆ ಕರೆ ಕೊಟ್ಟರು ನಮಗೆ ತಿಳಿಸಿ ಖಂಡಿತವಾಗಿಯೂ ನಾವೆಲ್ಲರೂ ಬರ್ತೀವಿ ಅದ್ಲಿ ಯುದ್ಧ ಅಂದ್ರೆ ಯುದ್ಧನೇ ಆಗಲಿ ನೋಡೋಣ ರಾಜ್ಯದ ಹಿಂದೂ ಕಾರ್ಯಕರ್ತರು ಕೇಳಬೇಕು ಕಾಂಗ್ರೆಸ್ನ ಪ್ರಶ್ನೆ ಮಾಡಬೇಕು ಈ ಟೈಮ್ನಲ್ಲಿ ನಾವೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ದಾರೆ ಇವರು ನಾಚಿಕೆ ಆಗಬೇಕು ನಿಜಕ್ಕೂ ಹೇಳ್ತಾ ಇದ್ದೀನಿ ಹಿಂದೂಗಳ ದೌರ್ಭಾಗ್ಯ ಇದು ಹಿಂದೂಗಳ ದೌರ್ಭಾಗ್ಯ ಇಂಥ ಇಂಥ ಧರ್ಮ ವಿರೋಧಿ ಸರ್ಕಾರವನ್ನು ಆಡಳಿತಕ್ಕೆ ತಂದ್ಕೊಂಡು ಇದ್ರ ಪರಿಣಾಮ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ ಯಾವುದೇ ಸರ್ಕಾರ ಇರಲಿ ಹಿಂದೂಗಳ ಮೇಲೆ ಅದೇನ್ರಿ ದೌರ್ಜನ್ಯದ ಅಧಿಕಾರವನ್ನು ಆಡಳಿತವನ್ನು ಕೊಡ್ತೀರ ನೀವು ಬಹುಸಂಖ್ಯಾತರಾದ ಹಿಂದೂಗಳು ಓಟ್ ಸಿಕ್ಕಿಲ್ವಾ ನಿಮಗೆ ಅಥವಾ ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆಗೆ ಬೆಲೆ ಇಲ್ವಾ ನಿಮ್ಮ ರಿಸರ್ವ್ ಹಾಕೊಂಡು ತೆರವಿಗೆ ಬರುವಂತದ್ದು ಏನ್ರಿ ಇದೆ ಮನವೊಲಿಸಿ ಗ್ರಾಮಸ್ಥರ್ದ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕೊಂಡು ನೀವು ಧ್ವಜಸ್ತಂಭವನ್ನ ಈ ಭಾಗಧ್ವಜವನ್ನು ಮುಟ್ಟುವಂತ ದರ್ದ ಎಂಡ್ರಿ ಇದೆ ನಿಮಗೆ ಕಳಿಸಿ ನಿಮ್ಮ ಡಿ ಸಿಗಳನ್ನ ತಹಸೀಲ್ದಾರ್ಗಳನ್ನ ಹೋಗಿ ಮಾತಾಡಲಿ ಅವರು ಗ್ರಾಮಸ್ಥರು ಒಲಿಸ್ಲಿ ಅಥವಾ ಅದೇನು ಪ್ರಾಬ್ಲಮ್ ಇದೆ ಕುಂತು ಮಾತಾಡಲಿ ಅದನ್ನು ಬಿಟ್ಟು ಅಲ್ಲೇನು ಪ್ರಾಬ್ಲಮ್ ಇಲ್ಲ ದೇವಸ್ಥಾನದ ಆಂಜನೇಯನ ದೇವಾಲಯದ ಮುಂದೆ ಒಂದು ಧ್ವಜಕಂಬವನ್ನು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿಕೊಂಡ್ರೆ ಇದು ಕಣ್ಣು ಕುಗ್ತಾ ಇದೆ ಹಿಂದೂ ವಿರೋಧಿಗಳಿಗೆ ಅಲ್ಲಿರ್ತಕ್ಕಂಥ ನಾಲಾಯ್ ಹಿಂದೂ ವಿರೋಧಿಗಳಿಗೆ ಕಾಂಗ್ರೆಸ್ನ ನೀಚ ರಾಜಕಾರಣಿಗಳಿಗೆ ನಾಮರ್ಧ ರಾಜಕಾರಣಿಗಳಿಗೆ ನಿಮ್ಮ ರಾಜಕೀಯ ತೆವಳಿಗೆ ಹಿಂದೂ ಧರ್ಮನ ಬಲಿ ಕೊಡಬೇಕು ಅಂತ ಮಾಡಿದ್ದೀರಾ ಧರ್ಮದ ವಿಚಾರಕ್ಕೆ ಬಂದ್ರೆ ಹಿಂದೂ ಧರ್ಮದ ವಿಚಾರಕ್ಕೆ ಬಂದ್ರೆ ಯಾವುದು ಯಾರಾದರೂ ಸರಿ ತುಂಬಾ ಕೆರಳಿಸ್ಬೇಡಿ ಒಳ್ಳೇದಲ್ಲ ಇದು ಗ್ರಾಮಸ್ಥರು ಯಾವತ್ತೇ ಹೋರಾಟ ಕರೆ ಕೊಟ್ಟರು ಯಾವುದೇ ರೀತಿ ಹೋರಾಟ ಕೊಟ್ಟರು ರಾಷ್ಟ್ರ ರಕ್ಷಣಾ ಪಡೆ ಖಂಡಿತವಾಗಿಯೂ ಬೆಂಬಲ ಕೊಡುತ್ತೆ ನಾವು ಸಮಸ್ತ ಹಿಂದೂ ಸಂಘಟನೆಗಳು ಆ ಸಂಘಟನೆ ಸಂಘಟನೆ ಅಲ್ಲ ಸಮಸ್ತ ಹಿಂದೂ ಕಾರ್ಯಕರ್ತರು ಕೂಡ ನಾವು ನಾವು ಬಂದೇ ಬರ್ತೀವಿ ಕರೆ ಕೊಡಿ ನೀವು ಕರೆ ಕೊಟ್ಟರೆ ಹೋರಾಟ ಅಗತ್ಯ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಹೋರಾಟ ಆಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಹೋರಾಟ ಕರೆ ಕೊಟ್ಟಿದ್ದೆ ಆದ್ರೆ ನಮ್ಮೆಲ್ಲರ ಬೆಂಬಲ ನಿಮ್ ಜೊತೆಗೆ ನಿಮ್ಮ ಧಾರ್ಮಿಕ ಭಾವನೆಗಳು ಇದಕ್ಕೆ ಬಂದ್ರೆ ನಿಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದರೆ ಕೆರೆಗೋಡು ಗ್ರಾಮಸ್ಥರು ನೀವು ಹೋರಾಟಕ್ಕೆ ಮುಂದಾಗಿ ಯಾರು ಈ ದೇಶದ ಸಂವಿಧಾನ ಧಾರ್ಮಿಕ ಭಾವನೆಗಳಿಗೆ ಯಾರೇ ಧಕ್ಕೆ ತಂದರು ಅದನ್ನು ಒಪ್ಪೋದಿಲ್ಲ ನಾಲಾಯಕ್ ಸರ್ಕಾರಗಳು ಇಂಥ ಹಿಟ್ಲರ್ ಸರ್ಕಾರವನ್ನು ಆಡಳಿತಗೊಂಡು ಮತ್ತೆತ್ತರದ ದಿನ ಹಿಂದೂ ವಿರೋಧಿ ಹೇಳಿಕೆಗಳು ದಿನ ಹಿಂದೂ ವಿರೋಧಿ ಕೆಲಸಗಳು ನಾಚಿಕೆ ಆಗಬೇಕು ನಿಮಗೆ ನೋಡೋಣ ನೀವು ಮುಂದುವರಿಸಿ ನಿಮ್ಮ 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 ಈ ದುರಾಡಳಿತವನ್ನು ಮುಂದುವರಿಸಿ ಈ ಹಿಟ್ಲರ್ ಆಡಳಿತವನ್ನು ಮುಂದುವರಿಸಿ ನಾವೇನು ಅಂತ ನಾವು ತೋರಿಸ್ತೀವಿ